ಹೊನ್ನಾವರದಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಯೋಜನೆ ಕೈಬಿಡುವಂತೆ ವಿವಿಧ ಸಂಘಟನೆಯವರಿಂದ ನಡೆದ ಪ್ರತಿಭಟನೆಗೆ ಮಣಿದ ಅಧಿಕಾರಿಗಳು ಭೂಸ್ವಾಧೀನ ಪ್ರಕ್ರಿಯೆಯನ್ನು ಸಹಾಯಕ ಆಯುಕ್ತರು ಮುಂದೂಡಿದ್ದಾರೆ. ಕೃಷಿ ಮತ್ತು ಕುಡಿಯುವ ನೀರಿಗೆ ಹೊನ್ನಾವರ ತಾಲೂಕಿನ ಶರಾವತಿ ನದಿಯನ್ನು ಅವಲಂಬಿಸಿರುವ ತಾಲೂಕಿನ ಸಾವಿರಾರು ಜನರು ನಗರದಲ್ಲಿ ಒಂದೆಡೆ ಸೇರಿ ಶರಾವತಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಯೋಜನೆಯ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿ ಉದ್ದೇಶಿತ ಯೋಜನೆಯನ್ನು ಕೈಬಿಡುವಂತೆ ಸಹಾಯಕ ಆಯುಕ್ತರು ಮತ್ತು ತಹಶೀಲ್ದಾರರ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಇಂಧನ ಸಚಿವರಿಗೆ ಮನವಿ ಸಲ್ಲಿಸಿದರು. ವಿವಿಧ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿನ ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿಯು ಪ್ರತಿಭಟನಾ ಜಾಥಾವನ್ನು ಆಯೋಜಿಸಿತ್ತು. ಶಾಸಕ ದಿನಕರ್ ಕೆ ಶೆಟ್ಟಿ, ಶರಾವತಿ ಆರತಿ ಉತ್ಸವ ಸಮಿತಿ ಗೌರವಾಧ್ಯಕ್ಷ ಜಿಟಿ ಪೈ, ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ, ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿ ಅಧ್ಯಕ್ಷ ಚಂದ್ರಕಾಂತ್ ಕೊಚರೇಕರ್, ಸಂಚಾಲಕರಾದ ಕೇಶವ ನಾಯ್ಕ್ ಬಳ್ಕೂರ್, ಪಿ ಎಸ್ ಭಟ್ ಉಪ್ಪೋಣಿ, ಮಾಜಿ ಸಚಿವ ಶಿವಾನಂದ ನಾಯ್ಕ್, ಮಾಜಿ ಶಾಸಕ ಸುನೀಲ್ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಪರಿಸರ ತಜ್ಞ ಅಖಿಲೇಶ್ ಚಿಪಳಿ ಸಾಗರ, ನಾಮಧಾರಿ ಯುವ ಒಕ್ಕೂಟದ ಅಧ್ಯಕ್ಷ ನ್ಯಾಯವಾದಿ ವಿಕ್ರಮ್ ನಾಯ್ಕ್, ಜೆಡಿಎಸ್ ಧುರೀಣ ಸೂರಜ್ ನಾಯ್ಕ್ ಸೋನಿ, ದೇವರಾಜ್ ಅರಸು ವಿಚಾರ ವೇದಿಕೆ ಅಧ್ಯಕ್ಷ ಅನಂತ್ ನಾಯ್ಕ್ ಹೆಗ್ಗಾರ್, ಪ್ರಮುಖರಾದ ಜಿಜಿ ಶಂಕರ್, ಕಾಂಗ್ರೆಸ್ ಮುಖಂಡ ಯೋಗೇಶ್ ರಾಯ್ಕರ್ ಉಪ್ಪೋಣಿ, ಬಿಜೆಪಿ ಮಂಡಲ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಗೇರ್ಸೊಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಟಿ ನಾಯ್ಕ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಮಂಜುನಾಥ್ ಗೌಡ, ಬೊಮ್ಮಾರ್ ಗಣೇಶ್, ಯುವ ಒಕ್ಕೂಟದ ವಿನಾಯಕ್ ನಾಯ್ಕ್ ಮೂಡ್ಕಣಿ, ಸಹಕಾರಿ ಧುರೀಣ ವಿಎನ್ ಭಟ್, ಸದ್ರುದ್ದೀನ್ ಕುರ್ವೆ ನೇತೃತ್ವ ವಹಿಸಿದ್ದರು. ಈ ಸಂದರ್ಭದಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶವಾದ ಪಶ್ಚಿಮಘಟ್ಟ ಪ್ರದೇಶದ ತಲಕಳಲೆಯಲ್ಲಿ ಏಳು ಕಿಲೋಮೀಟರ್ ಉದ್ದಕ್ಕೆ ಮತ್ತು ನೆಲಮಟ್ಟದಿಂದ ಐವತ್ತರಿಂದ ನಾನೂರ ಮೂವತ್ತು ಮೀಟರ್ ಆಳದಲ್ಲಿ ಸುರಂಗ ಕೊರೆದು ಭೂಗತ ಜಲವಿದ್ಯುತ್ ಸ್ಥಾವರ ನಿರ್ಮಾಣ ಮಾಡುವ ಕೆಪಿಸಿಯ ಉದ್ದೇಶಿತ ಶರಾವತಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಯೋಜನೆಯನ್ನು ಅನುಷ್ಠಾನ ಮಾಡಿದರೆ ಭವಿಷ್ಯದಲ್ಲಿ ಭೂಸಡಿಲಿಕೆಯಂತಹ ಅಪಾಯದ ಜೊತೆಯಲ್ಲಿ ಅರಣ್ಯ ಮತ್ತು ಪರಿಸರ ನಾಶ ನಿಶ್ಚಿತ. ನದಿ ನೀರಿಗೆ ಗೇರುಸೊಪ್ಪೆಯವರೆಗೆ ಉಪ್ಪು ನೀರಿನ ಸೇರುವಿಕೆಯ ಆತಂಕ ಖಂಡಿತ. ಡಾಕ್ಟರ್ ಕಸ್ತೂರಿ ರಂಗನ್ ಆಯೋಗದ ವರದಿಯಲ್ಲಿಯೂ ಪಶ್ಚಿಮ ಘಟ್ಟದ ಹಲವು ಪರಿಸರ ಸೂಕ್ಷ್ಮ ವಿಚಾರಗಳನ್ನು ಪ್ರಸ್ತಾಪಿಸಿದರೂ ಸಹ ಯೋಜನೆಗೆ ಕೇಂದ್ರ ಅರಣ್ಯ ಮಂತ್ರಾಲಯ ಅನುಮತಿ ನೀಡಿರುವುದು ಸರಿಯಲ್ಲ. ಅಮೆರಿಕ, ಜಪಾನ್ ಮುಂತಾದ ಹಲವು ಮುಂದುವರೆದ ದೇಶಗಳು ಜಲವಿದ್ಯುತ್ ಯೋಜನೆಗಳನ್ನು ಕೈಬಿಡುತ್ತಿದ್ದು, ಜನರ ಸುರಕ್ಷತೆ ಹಿತದೃಷ್ಟಿಯಿಂದ ಅಲ್ಲಿ ಈಗ ಇರುವ ಅಣೆಕಟ್ಟುಗಳನ್ನು ಒಂದೊಂದಾಗಿ ಒಡೆದು ಹಾಕುತ್ತಿದ್ದಾರೆ. ಅವು ಈಗ ಬದಲಿ ಇಂಧನ ಮೂಲಗಳ ಮೊರೆ ಹೋಗುತ್ತಿವೆ. ಈ ನಡುವೆ ಪಶ್ಚಿಮಘಟ್ಟ ಪ್ರದೇಶದಲ್ಲಿ ನಡೆಯುತ್ತಿರುವ ಇತ್ತೀಚಿನ ವಯನಾಡು ದುರಂತ, ಶಿರೂರು ಸಹಿತ ವಿವಿಧೆಡೆಯ ಗುಡ್ಡ ಕುಸಿತಗಳು, ಭೂಸೀಳುವಿಕೆಯಿಂದ ಸಾಕಷ್ಟು ಸಾವು ನೋವುಗಳು ಸಂಭವಿಸಿದ ಮೇಲೂ ಉದ್ದೇಶಿತ ಯೋಜನೆಯನ್ನು ಏಕಪಕ್ಷೀಯವಾಗಿ ಜನರ ಮೇಲೆ ಹೇರುವ ಸರ್ಕಾರದ ಕ್ರಮ ಸರಿಯಲ್ಲ. ಶರಾವತಿ ನದಿ ನೀರಿಗೆ ಸಮುದ್ರದ ಉಪ್ಪು ನೀರು ಸೇರ್ಪಡೆಯಾಗುತ್ತಿರುವುದರಿಂದ ನದಿ ಪಾತ್ರದ ಹಲವೆಡೆ ರೈತರು ಈಗಾಗಲೇ ಬವಣೆ ಪಡುತ್ತಿದ್ದು, ಮುಂದೆ ಈ ಯೋಜನೆಯ ಅನುಷ್ಠಾನದಿಂದ ಗೇರುಸೊಪ್ಪೆಯವರೆಗೆ ಸಮುದ್ರದ ಉಪ್ಪು ನೀರು ನದಿಗೆ ಸೇರಿ ಕೃಷಿ ಮತ್ತು ಕುಡಿಯುವ ನೀರಿಗೆ ಶರಾವತಿ ನದಿಯನ್ನು ಅವಲಂಬಿಸಿರುವ ಹೊನ್ನಾವರ ತಾಲೂಕಿನ ಜನರಿಗೆ ವಿವಿಧ ರೀತಿಯಲ್ಲಿ ತೊಂದರೆ ಉಂಟಾಗಲಿದೆ. ಆದ್ದರಿಂದ ಉದ್ದೇಶಿತ ಭೂಗತ ಜಲವಿದ್ಯುತ್ ಯೋಜನೆಯನ್ನು ಮತ್ತು ಭೂಸ್ವಾಧೀನ ಪ್ರಕ್ರಿಯೆಯನ್ನು ತಕ್ಷಣದಿಂದ ಕೈಬಿಡಬೇಕೆಂದು ಸರ್ಕಾರಕ್ಕೆ ಸಲ್ಲಿಸಿರುವ ಮನವಿಯಲ್ಲಿ ಆಗ್ರಹಪಡಿಸಲಾಗಿದೆ.
ಯೋಜನೆ ತರುವುದಿಲ್ಲ, ನೀ ಯಾಕೆ ಗಲಾಟೆ ಮಾಡ್ತೀಯ ಅಂತ ಹೇಳಿದ್ರು. ತರದೇ ಇದ್ರೆ ಅಡ್ಡಿಲ್ಲ ಸರ್, ಹಾಗಾದ್ರೆ ನಾನು ಮಾತಾಡೋದಿಲ್ಲ ಅಂತ ಹೇಳಿದೆ. ಬಟ್ ಇವತ್ತು ನನಗೆ ಇದು ಯೋಜನೆ ಏನೇನಿದೆ ಅದೆಲ್ಲ ಮಾಹಿತಿಯನ್ನು ತಗೊಂಡು ಖಂಡಿತವಾಗಿ ನಿಮ್ಮೆಲ್ಲರ ಪರವಾಗಿ ಈ ಇದೇ ಅಧಿವೇಶನದಲ್ಲಿ ಮಾತನಾಡಿ ಇದನ್ನು ನಿಲ್ಲಿಸೋದ್ರ ಬಗ್ಗೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ. ವಿಶೇಷವಾಗಿ ಅಖಿಲೇಶ್ ಅವರು ಹೇಳಿದಾಗೆ ಎಷ್ಟು ಹೆಕ್ಟರ್ ಅರಣ್ಯ ಹೋಗ್ತದೆ?
ಮುನ್ನೂರ ಐವತ್ತು ಎಕರೆ ವರ್ಲ್ಡ್ ಇದು ವೈಲ್ಡ್ ಲೈಫ್ ಸ್ಯಾಂಚುರಿ ಒಳಗೆ.
ಮುನ್ನೂರ ಐವತ್ ಮುನ್ನೂರ ಐವತ್ತು ಹೆಕ್ಟರ್ ಅರಣ್ಯ ತೆಗಿತಾರೆ. ಅರಣ್ಯ ತೆಗೆದು ಬೇರೆ ಕಡೆ ಎಲ್ಲಿ ರೆವಿನ್ಯೂ ಲ್ಯಾಂಡ್ ಇದೆಯಲ್ಲ ಅಲ್ಲಿ ತಾವು ಅರಣ್ಯ ಬೆಳೆಸ್ತೇವೆ ಅಂತ ಏನು ಅರಣ್ಯ ಇಲಾಖೆಯವರು ಹೇಳ್ತಾರೆ. ಇಲ್ಲಿ ತನಕ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷದಲ್ಲಿ ಈ ರೀತಿ ಮಾಡಿದಂಥ ಯೋಜನೆಗೆ ಎಲ್ಲಾದರೂ ಅವರು ಅರಣ್ಯ ಇಲಾಖೆಯವರು ಗಿಡಗಳನ್ನು ಬೆಳೆಸದಿದ್ರೆ ಅವ್ರು ಹೇಳಿ ನೋಡೋಣ, ಬೆಳೆಸಿದಾರ? ಎಲ್ಲೂ ಬೆಳೆಸಿಲ್ಲ. ಬರೇ ಅದು ನಮಗೆ ಮುಖಸ್ತುತಿಗೆ ಅವರು ಮಾಡುವಂಥ ಈ ಕೆಲಸ ಇದೆ. ಹೀಗಾಗಿ ಆ ಈ ಯೋಜನೆ ಬಗ್ಗೆ ನಿಮ್ಮ ಜೊತೆ ನಾನು ನಿಲ್ತೇನೆ. ಖಂಡಿತವಾಗಿಯೂ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಹೋರಾಟ ಮತ್ತು ಸವಿಸ್ತಾರವಾದಂಥ ಮಾಹಿತಿಯನ್ನು ನಾವೆಲ್ಲ ಸಂಗ್ರಹ ಮಾಡಿಕೊಂಡು ಹೆಂಗೆ ಮಾಡಬೇಕು ಹೋರಾಟ ಅನ್ನುವಂಥದ್ದನ್ನು ಎಲ್ಲ ಅಧಿಕಾರಿಗಳನ್ನು ವಿಶ್ವಾಸ ತಗೊಳ್ಳೋಣ. ಯಾಕೆ?
ನಾನು ಅದ್ರ ಬಗ್ಗೆ ಉಲ್ಲಂಘನೆ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಈ ಯೋಜನೆಯಿಂದ ನಮಗೆ ಖಾಲಿ ಒಂದು ಹೊನ್ನಾವರ ತಾಲೂಕು ಮತ್ತು ಭಟ್ಕಳ ತಾಲೂಕು, ಒಂದು ಕುಮಟಾ ತಾಲೂಕಿಗೆ ಕುಡಿಯುವ ನೀರು ಅಷ್ಟೇ ಅಲ್ಲ, ಇಲ್ಲಿರುವಂಥ ಸಾವಿರಾರು ಜನ ರೈತ ಕುಟುಂಬಕ್ಕೂ ಕೂಡ ಇದು ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗುವಂಥದ್ದಿದೆ. ಯಾಕಂದ್ರೆ ಈಗಾಗಲೇ ಹೊನ್ನಾವರ ಶರಾವತಿ ನದಿಯಲ್ಲಿ ಇರುವಂಥ ನೀರು ಬೇಸಿಗೆಗಾಲದಲ್ಲಿ ಎಂಬತ್ತರಷ್ಟು ಉಪ್ಪು ನೀರಾಗ್ತದೆ. ಬರುವಂಥ ದಿವಸದಲ್ಲಿ ಈ ಒಂದು ಯೋಜನೆಯನ್ನ ಇಟ್ಕೊಂಡ್ರೆ ಮತ್ತೆ ಇರುವಂಥ ನೂರಕ್ಕೂ ನೂರು ಉಪ್ಪು ನೀರಾದ್ರೆ ಅಲ್ಲೆಲ್ಲ ಇರುವಂಥ ತೆಂಗು, ಅಡಿಕೆ ಎಲ್ಲ ಕೃಷಿ ಭೂಮಿಗೂ ಕೂಡ ಹಾನಿಯಾಗ್ತದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಯೋಜನೆಗೆ ನಾವು ತಂದು ನಾವು ಜನರನ್ನ ಜನರಿಗೆ ಸಂಕಷ್ಟವನ್ನ ತಂದಿಡುವಂತ ಕೆಲಸವನ್ನ ಸರ್ಕಾರ ಮಾಡಿದೆ. ಅದು ಯಾವುದೇ ಸರ್ಕಾರ ಇರಲಿ, ಅದು ಯಾವುದೇ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ನಮ್ಮ ಜಿಲ್ಲೆಯ ಜನರ ಒಂದು ಅಹವಾಲುಗಳನ್ನ ವಿಚಾರ ಮಾಡುವಂಥದ್ದು, ಅವರ ಬಗ್ಗೆ ಚಿಂತನೆ ಮಾಡುವಂತ ಕೆಲಸವನ್ನ ಮಾಡಲಿಲ್ಲ. ಜಿಲ್ಲೆಯಲ್ಲಿ ಎಲ್ಲ ಒಂದು ಒಂದು ಜನ ಜನವಿರೋಧಿ ಯೋಜನೆಯನ್ನ ತಂದು ಜನಕ್ಕೆ ಸಂಕಷ್ಟವನ್ನ ತಂದಿಟ್ಟಿದೆ. ಈ ಯೋಜನೆಗೆ ನಂದು ಕೂಡ ಎಲ್ಲ ರೀತಿಯ ಸಹಕಾರ ಇದೆ ಮತ್ತು ಎಲ್ಲ ಬೆಂಬಲ ಇದೆ. ಪಕ್ಷಾತೀತವಾಗಿ ಇವತ್ತು ಹೋರಾಟವನ್ನು ತಗೊಂಡಿದ್ದಾರೆ. ಬರುವಂತ ದಿವಸದಲ್ಲಿ ಇದೇ ರೀತಿ ಎಲ್ಲರೂ ಒಟ್ಟಾಗಿ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು ಯೋಜನೆ ಇರಲಿ, ಯಾವುದೇ ಯೋಜನೆ ಕೂಡ ನಾವು ವಿರೋಧ ಮಾಡುವಂತದನ್ನ ನಾವು ರೂಢಿಸಿಕೊಳ್ಳೋಣ. ಯಾಕೆ
ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ನಾನು ಈ ಹೋರಾಟ ಸಮಿತಿಗೆ ಧನ್ಯವಾದ ಹೇಳ್ತೀನಿ. ನಮ್ಮನ್ನೆಲ್ಲ ಜಾಗೃತಗೊಳಿಸಿ ಪಕ್ಷಾತೀತವಾಗಿ ಎಲ್ಲರನ್ನು ಕರ್ತಂದಿದ್ದೀರಿ. ನಾನು ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರಿಗೂ ನಾನು ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ಈ ರೀತಿ ಹೋರಾಟ ಮಾಡಿದಾಗ ನಾವೇನಾದ್ರೂ ಒಂದು ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡ್ಬೋದು, ಮತ್ತೆ ಸೂಕ್ತವಾಗಿ ಅಭಿವೃದ್ಧಿ ಮಾಡ್ಬೋದು, ಏನ್ ಬೇಕು ಬೇಡ ಅನ್ನೋದ್ರ ಬಗ್ಗೆ ಸರಿಯಾಗಿ ವ್ಯವಸ್ಥಿತವಾಗಿ ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಈ ವಿಷಯದಲ್ಲಿ ಪಕ್ಷಾತೀತವಾಗಿ ಮಾಡೋದಕ್ಕೆ ನಾನು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನನ್ನ ಜೆಡಿಎಸ್ ಪಕ್ಷದಿಂದನೂ ಈ ಒಂದು ಏನು ನಿರ್ಣಯ ಮಾಡಿದ್ದಾರೆ, ಆ ಒಂದು ಪವರ್ ಪ್ರಾಜೆಕ್ಟ್ ನಿರ್ಣಯ ಮಾಡಿದರೆ ಅದಕ್ಕೆ ಖಂಡಿಸ್ತೀನಿ, ವಿರೋಧಿಸ್ತೀನಿ. ಮತ್ತೆ ಮುಂದೊಂದು ದಿನದಲ್ಲಿ ಈಗ ಎಲ್ಲ ನಾಯಕರುಗಳನ್ನ ಕರೆಯುವಂತ ಪ್ರಯತ್ನ ಮಾಡಿದಿರಿ. ಮುಂದೊಂದು ದಿನದಲ್ಲಿ ಆ ಏನು ಎಡದಂಡೆ ಬಲದಂಡೆ, ಶರಾವತಿ ಬಲ ಎಡದಂಡೆ ಮತ್ತು ಬಲದಂಡೆ ಇದೆಯಲ್ಲ, ಅವರೆಲ್ಲರನ್ನೂ ಜಾಗೃತಿಗೊಳಿಸುವಂತ ಕಾರ್ಯಕ್ರಮ ನಮ್ಮಿಂದ ಆಗ್ಬೇಕು, ಎಲ್ಲ ಪಕ್ಷದಿಂದ ಆಗ್ಬೇಕು. ನಾನು ಯಾಕೆ ವೈಯಕ್ತಿಕವಾಗೂ ಆ ವಲಸೆಯಲ್ಲಿ ನನ್ಗೆ ಬಹಳಷ್ಟು ಪ್ರೀತಿ ಮಾಡೋರಿದ್ದಾರೆ. ನನ್ನ ಪಕ್ಷದ ಮುಖಂಡರಾದ ಪಿ ಟಿ ನಾಯಕರು, ಟಿ ಟಿ ನಾಯಕರು, ಗಣಪೇಗೌಡರು, ಗೋವಿಂದಗೌಡರು ಆದಾಗಿ ನಾನು ಎಲ್ಲ ಕಡೆ ಹೋಗ್ತೀನಿ, ಎಲ್ಲ ಕಡೆ ಜಾಗೃತಿಗೊಳಿಸುವಂತದ್ದು ಎಲ್ಲರೂ ಸೇರ್ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಶ್ಚರ್ಯ, ಇವತ್ತು ಪವರ್ ಪ್ರಾಜೆಕ್ಟ್ ಹೆಂಗಿದೆ ಗೊತ್ತಾ? ಕನ್ವೆನ್ಷನಲ್ ಮೆಥಡ್ ಬಂದಿದೆ, ವಿಂಡು, ಸೋಲಾರು, ಮತ್ತೆ ಥರ್ಮಲ್ ಪ್ರಾಜೆಕ್ಟ್ ಇದೆ, ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಇದೆ. ಇದೆಲ್ಲ ಇರೋದು ಮಧ್ಯ ಇವರು ಫಾರೆಸ್ಟ್ ಅಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ತಗೊಂತಾರೆ ಅಂದ್ರೆ ಆಶ್ಚರ್ಯ ಇದೆ. ಇದು ಮೂರ್ಖತನದ್ದು ಹೊರತು ಮತ್ತೇನು ಅಲ್ಲ. ನನ್ಗೆ ಅರ್ಥನೇ ಆಗುದಿಲ್ಲ ಈ ಫಾರೆಸ್ಟ್ ಕ್ಲಿಯರೆನ್ಸ್ ಅರಣ್ಯ ಅಧಿಕಾರಿಗಳು ಹ್ಯಾಕ್ ಕೊಟ್ರು ಅಂತ. ಅಭಯಾರಣ್ಯ ಅಂತ ಹೇಳ್ತೀರಿ, ನಮ್ಮ ಅರಣ್ಯವಾಸಿಗಳಿಗೆ ತೊಂದರೆ ಕೊಡ್ತೀರಿ, ಆದ್ರೆ ಇಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ತರ್ತೀರಿ. ಇದ್ಯಾವ ನ್ಯಾಯ ಇದು? ಆಶ್ಚರ್ಯ ಅಂದ್ರೆ ಆಶ್ಚರ್ಯ. ಈಗಾಗ್ಲೇ ನಮ್ ಜಿಲ್ಲೆ ಅದೇ ಒಂದು ಶರಾವತಿ ಬೆಲ್ಟ್, ನಮ್ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ ಸಾವಿರದ ಮುನ್ನೂರು ಮೆಗಾವಾಟ್ ವರೆಗೂ ಕರೆಂಟ್ ಕೊಡ್ತದೆ. ಪಕ್ಕದ ಕಾಳಿ ನದಿ ಒಂದ್ ಸಾವಿರದ ಮುನ್ನೂರವರೆಗೂ ಮೆಗಾವಾಟ್ ವರೆಗೂ ಕರೆಂಟ್ ಕೊಡ್ತದೆ. ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಒಂದ್ ಸಾವಿರ ಮೆಗಾವಾಟ್ ಕರೆಂಟ್ ಕೊಡ್ತದೆ. ಇಷ್ಟೆಲ್ಲ ಕೊಟ್ಟಂತ ಜಿಲ್ಲೆಗೆ ಮತ್ತೆ ನೀವು ತೊಂದರೆ ಕೊಡಕ್ ಬಂದಿದ್ದೀರಲ್ಲ, ಇದೆಂತ ಕರ್ಮ ಇದು. ಹಾಗಾಗಿ ನಾವು ಯಾರು ಈ ಒಂದು ಪ್ರಾಜೆಕ್ಟ್ ಒಪ್ಪಬಾರ್ದು. ಆಲ್ಟರ್ನೇಟಿವ್ ಪ್ರಾಜೆಕ್ಟ್ ತರುವಂತ ಬೇಕಷ್ಟಿದೆ. ಮತ್ತೆ ಲ್ಯಾಂಡ್ ಸ್ಲೈಡ್ ಆಗುವಂತ ಏರಿಯಾ ಇವೆಲ್ಲ. ಲ್ಯಾಂಡ್ ಸ್ಲೈಡ್ ಅಲ್ಲಿ ಸಾಕಷ್ಟು ಜನ ನಾವು ತೆತ್ತಿದೀವಿ, ಮತ್ತೆ ತೆತ್ತೋದಕ್ಕೆ ಮನ್ಸಿಲ್ಲ. ಪ್ರಾಜೆಕ್ಟ್ ಪವರ್ ಪ್ರಾಜೆಕ್ಟ್ ಅಲ್ಲೂ ಡ್ಯಾಮ್ ಆದ್ರೂ ಲ್ಯಾಂಡ್ ಸ್ಲೈಡ್ ಆಗ್ತದೆ ಅನ್ನೋದು ಗೊತ್ತಿದೆ. ಇದು ಅದರಲ್ಲೂ ಟನಲ್ ಮುಖಾಂತರ ಮಾಡುವಂತದ್ದು ಮಾಡುವಂತದ್ದು ತೀವ್ರ ತೀವ್ರವಾಗಿ ವಿರೋಧ ಮಾಡ್ತೀವಿ. ನಮ್ಮ ಪಕ್ಷ ಖಂಡಿತವಾಗೂ ಎಲ್ಲರ ಜೊತೆಗೆ ನಿಲ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕರೆಂಟ್ ತಯಾರು ಮಾಡೋದಿದ್ರೆ ಬೇಕಷ್ಟು ಆಲ್ಟರ್ನೇಟಿವ್ ಪ್ರಾಜೆಕ್ಟ್ ಇದೆ. ಇದೇ ಡ್ಯಾಮ್ ಪಕ್ಕ ಸೋಲಾರ್ ಹಾಕ್ಬೋದು. ಸೋಲಾರ್ ಪ್ಯಾನೆಲ್ ಹಾಕೋದ್ರ ಮುಖಾಂತರ ಆ ಒಂದು ಕರೆಂಟ್ ತರುವಂತದ್ದು ಈಗಾಗಲೇ ಬೇರೆ ಡ್ಯಾಮ್ ನಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ಮಾಡಿ, ಅದು ಬಿಟ್ಕೊಂಡು ಇಂಥ ಹೀನಾಯ ಕೆಲಸಕ್ಕೆ ಇಳಿಬೇಡಿ, ಮನುಕೂಲವನ್ನು ಹಾಳು ಮಾಡಬೇಡಿ ಅಂತ ಹೇಳ್ತಾ ನಾವೆಲ್ಲರೂ ಬೆಂಬಲಿಸೋಣ ಈ ಒಂದು ಹೋರಾಟಕ್ಕೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.